ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ಶಾಸಕಾಂಗದ ಅಧಿಕಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಕಳೆದ ತರಗತಿಯಲ್ಲಿ ನಾನು ಶಾಸಕಾಂಗವನ್ನು ಭಾರತದಲ್ಲಿ ಸಂಸತ್ತು ಅಂತೇಳಿ ಕರೀತಾರೆ, ಸಾರ್ವಜನಿಕರ ಅಭಿಪ್ರಾಯದಲ್ಲಿ ಬಾರೋಮೀಟರ್ ಅಂತ ಹೇಳಿ ಕರೀತಾರೆ, ಪಾರ್ಲಿಮೆಂಟ್ ಅಂತ ಕರೀತಾರೆ ಅಂತ ಆಲ್ರೆಡಿ ಹೇಳಿದ್ದೆ. ಈ ಪಾರ್ಲಿಮೆಂಟ್ ಅನ್ನುವಂತಹ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಕೂಡ ತಿಳ್ಕೊಂಡಿದ್ದೀರಾ. ಅಷ್ಟೇ ಅಲ್ಲ, ಯಾವ ಪದಗಳಿಂದ ರಚನೆಯಾಗಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ. ಇದನ್ನು ಸಾರ್ವಜನಿಕ ಅಭಿಪ್ರಾಯದ ಕನ್ನಡಿ ಅಂತ ಕೂಡ ಕರೀತಾರೆ. ಈ ಥರ ಕರೆಯೋದಕ್ಕೆ ಕಾರಣ ಏನು ಅಂತಂದರೆ, ಒಂದು ದೇಶದ ಪ್ರಜಾಪ್ರತಿನಿಧಿಗಳು ಒಂದೆಡೆ ಸೇರಿ ಜನರ ಅಭಿಪ್ರಾಯ ತಿಳಿಸುವ ವೇದಿಕೆ ಇದಾಗಿದೆ. ಅಂದರೆ ದೇಶದ ಜನರೇ ಆಯ್ಕೆ ಮಾಡಿರುವಂತಹ ಪ್ರತಿನಿಧಿಗಳು ಒಂದೆಡೆ ಸೇರಿ ಮುಕ್ತವಾಗಿ ಜನರ ಅಭಿಪ್ರಾಯಗಳನ್ನು ಚರ್ಚಿಸ್ತಾರೆ, ಮಾತಾಡಿಸ್ತಾರೆ. ಪಾರ್ಲಿಮೆಂಟ್ ಅನ್ನೋದ್ರೆ ಅದರ ಅರ್ಥ ಅದೇನೆ, ಚರ್ಚೆ ಮಾಡೋದು, ಮಾತಾಡೋದು. ಈ ರೀತಿ ಮುಕ್ತವಾಗಿ ಚರ್ಚೆಗಳನ್ನು ಮಾಡೋದಕ್ಕೋಸ್ಕರ ಇದನ್ನು ಸಾರ್ವಜನಿಕ ಅಭಿಪ್ರಾಯದ ಕನ್ನಡಿ ಅಂತೇಳಿ ಕರೀತಾರೆ. ಅಷ್ಟೇ ಅಲ್ಲ, ಶಾಸಕಾಂಗವನ್ನು ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆ ಅಂತ ಕರೀತಾರೆ. ಈ ರೀತಿ ಕರೆಯೋದಕ್ಕೆ ಕಾರಣ ಏನು ಅಂತಂದರೆ ಅದರಲ್ಲಿರುವಂತಹ ಅಧಿಕಾರಗಳು. ಏನೇನು ಅಧಿಕಾರ ಇದೆ ಅಂತ ನೋಡಿದಾಗ ಈ ಶಾಸಕಾಂಗದಲ್ಲಿ ನಾವು ಹೊಸ ಕಾನೂನನ್ನು ರೂಪಿಸ್ಬೋದು. ಶಾಸಕಾಂಗದ ಅಧಿಕಾರನೇ ಅದು. ಅಂತಂದರೆ ದೇಶಕ್ಕೆ, ಒಂದು ದೇಶಕ್ಕೆ, ಒಂದು ರಾಷ್ಟ್ರಕ್ಕೆ ಬೇಕಾಗಿರುವಂತಹ ಹೊಸ ಕಾನೂನುಗಳನ್ನು ರೂಪಿಸ್ಬೋದು, ಮತ್ತು ಅಸ್ತಿತ್ವದಲ್ಲಿರುವ ಕಾನೂನುಗಳನ್ನು ಮಾರ್ಪಾಡು ಮಾಡಬಹುದು, ಅಥವಾ ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ, ಏನಾದರೂ ಲೋಪದೋಷಗಳಿದ್ರೆ ಅದನ್ನು ತಿದ್ದುಪಡಿ ಮಾಡುವಂತಹ ಅಧಿಕಾರ ನಮ್ಮ ಶಾಸಕಾಂಗಕ್ಕಿದೆ. ಹಾಗಾಗಿ ಹೊಸ ಕಾನೂನನ್ನು ರೂಪಿಸುವ ಅಧಿಕಾರ, ಏನಾದರೂ ತಿದ್ದುಪಡಿ, ಅಸ್ತಿತ್ವದಲ್ಲಿರುವ ಕಾನೂನುಗಳನ್ನು ಮಾರ್ಪಾಡು ಮಾಡಬಹುದು. ಅಷ್ಟೇ ಅಲ್ಲ, ಅನುಪಯೋಗಿ ಕಾನೂನುಗಳನ್ನು ರದ್ದುಪಡಿಸಬಹುದು. ಏನಾದರೂ ಅನುಪಯೋಗಿ ಕಾನೂನುಗಳು, ಯಾವುದೇ ರೀತಿಯಾದಂತಹ ಬೇಡದಲ್ಲೇ ಇರುವಂತಹ ಕಾನೂನುಗಳು ಇದ್ದರೆ ಅದನ್ನು ರದ್ದುಪಡಿಸುವಂತಹ ಅಧಿಕಾರ ಕೂಡ ನಮ್ಮ ಶಾಸಕಾಂಗ ಹೊಂದಿದೆ. ನಿಮಗೆ ಗೊತ್ತಿರಲಿ, ಸಂಸತ್ ಅಂತೇಳಿ ಕರಿತೀವಿ, ಬಾರೋಮೀಟರ್ ಅಂತೇಳಿ ಕರಿತೀವಿ, ಪಾರ್ಲಿಮೆಂಟ್ ಅಂತೇಳಿ ಕರಿತೀವಿ, ಸಾರ್ವಜನಿಕ ಅಭಿಪ್ರಾಯದ ಕನ್ನಡಿ ಅಂತ ಕೂಡ ಕರಿತೀವಿ. ಯಾಕೆ ಕರಿತೀವಿ ಅನ್ನೋದು ಗೊತ್ತಿರಲಿ. ಅಷ್ಟೇ ಅಲ್ಲ, ಇದನ್ನು ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆ. ಯಾಕೆಂದರೆ ಅದಿ ಅಧಿ ಅಧಿಕಾರನೇ ಆಗಿದೆ. ಏನಿದೆ, ಹೊಸ ಕಾನೂನನ್ನು ರೂಪಿಸುತ್ತೆ, ಅಸ್ತಿತ್ವದಲ್ಲಿರುವ ಕಾನೂನುಗಳೆಲ್ಲ ಮಾರ್ಪಾಡು ಮಾಡುತ್ತೆ, ಅನುಪಯೋಗಿ ಕಾನೂನುಗಳನ್ನು ರದ್ದುಪಡಿಸುತ್ತದೆ. ಇಂತಹ ಪರಮ ಅಧಿಕಾರವನ್ನು ಹೊಂದಿರುವಂತಹ ನಮ್ಮ ಶಾಸಕಾಂಗ. ಇಷ್ಟು ಇದರ ಅಧಿಕಾರ ಆಗಿರುತ್ತೆ. ನಾವು ಮುಂದಿನ ತರಗತಿಯಲ್ಲಿ ಶಾಸಕಾಂಗದ ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ ಉಪಯುಕ್ತವಾಗಿದೆ. Thank you.